ಶ್ರೀ ಗುರುಭ್ಯೋ ನಮಃ. ನಿನ್ನಿನ ಕ್ಲಾಸಲ್ಲಿ ಏನಂತ ತಿಳ್ಕೊಂಡ್ವಿ? ದಾಸಪ್ಪ ತುಂಬ ಬಡತನ ಇತ್ತಲ್ವ ದಾಸಪ್ಪನಿಗೆ. ಆ ಬಡತನದ ಬೇಗೆಯಿಂದ ಅವನು ಬೇಜಾರಾಗ ಅವನೇನು ಮಾಡ್ದ, ದಾಸಪ್ಪ ಕಾಶಿಗೆ ಹೋಗ್ಬಿಟ್ಟಿದ್ದ ಅಲ್ವಾ. ಆ ಕಾಶಿಲಿ ಬಾಬಾಜಿಗಳ ಗುಂಪು ನಮ್ಮ ಜೊತೆ ಬರ್ತೀಯಾ ಅಂತ ಕೇಳಿಕೊಂಡು ಅನ್ನ ಕೊಟ್ಟರೆ ಬರ್ತೀನಿ ಅಂತ ದಾಸಪ್ಪ ಹೇಳಿದ್ದಕ್ಕೆ ಬಾಬಾಜಿಗಳ ಜೊತೆ ಎಲ್ಲ ತೀರ್ಥಕ್ಷೇತ್ರಗಳನ್ನೆಲ್ಲ ತಿರುಗಾಡಿಕೊಂಡು ಎಲ್ಲ ಕಡೆ ಅವರು ಭಜನೆಗಳನ್ನ ಮಾಡಿಕೊಂಡು ಭಗವಂತನ ಸ್ತೋತ್ರ ಮಾಡಿಕೊಂಡು ಅವರು ಕಾಲ ಕಳೀತಾ ಇದ್ರು. ಹೀಗೇ ಒಂದಿನ ಏನಾಯಿತು, ಅವರು ಚೀಕಲಪರ್ವಿಗೂ ಬರ್ತಾರೆ. ಚೀಕಲಪರ್ವಿಗೆ ಬಂದಾಗ ಈ ದಿನ ಊರಲ್ಲಿ ನೀನು ಭಿಕ್ಷೆ ಬೇಡಬೇಕು ಅಂದಾಗ ದಾಸರು, ದಾಸಪ್ಪ ಇಲ್ಲಪ್ಪ ನನಗಾಗೋದಿಲ್ಲ, ಚೀಕಲಪರ್ವಿಲಿ ಇದೊಂದು ಜಾಗ ಮಾತ್ರ ಬಿಟ್ಬಿಡಿ, ಬೇರೆ ಎಲ್ಲ ಕಡೆ ನಾನು ಭಿಕ್ಷೆ ಬೇಡ್ತೀನಿ ಅಂದಾಗ ಬಾಬಾಜಿಗಳೇನಂತಾರೆ, ಇಲ್ಲ ಇದೊಂದು ಊರಲ್ಲಿ ನೀನು ಭಿಕ್ಷೆ ಬೇಡ್ಬಿಡು, ಮಿಕ್ಕಿದೆಲ್ಲ ಕಡೆ ನಾವೇ ಭಿಕ್ಷೆ ಬೇಡ್ತೀವಿ ಅಂತ ಹೇಳಿದಾಗ ವಿಧಿ ಇಲ್ದಂಗೆ ಅವ್ರೇನು ಮಾಡ್ತಾರೆ, ಅವ್ರ ಮನೆ ಮುಂದೆ ಅವರು ಭಿಕ್ಷೆ ಬೇಡಕ್ಕೆ ಹೋದಾಗ 4 ವರ್ಷ ಆಗಿರುತ್ತೆ ಅವ್ರ ಮನೆ ಬಿಟ್ಟು. ಆಗ ಅವ್ರ ಅಜ್ಜಿ ಆ ಮಾತಲ್ಲೇ ಕಂಡುಹಿಡಿತಾಳೆ, ಏನೋ ದಾಸಪ್ಪ ಎಲ್ಲಿ ಹೋಗಿದ್ಯಪ್ಪ 4 ವರ್ಷ ಅಂತ ಹೇಳಿ ತುಂಬ ಕಣ್ಣಲ್ಲಿ ನೀರು ಹಾಕ್ಕೊಂಡು ತಂದೆ ತಾಯಿಗಳಿಗೆಲ್ಲ ಹೋಗಿರೋ ಜೀವ ಬಂದಂಗಾಗತ್ತೆ. ಆಮೇಲೆ ದಾಸಪ್ಪನ ಹೀಗೆ ಬಿಟ್ಟರೆ ಆಗಲ್ಲ ಅಂತ ಹೇಳಿ ಒಂದು ಮದುವೆ ಮಾಡ್ತಾಳೆ. ಆ ಹುಡುಗಿನೇ ಅರಳಮ್ಮ ಅಂತ ಹೇಳಿ. ಸೀನಪ್ಪ ಇರ್ತಾರಲ್ಲ ದಾಸಪ್ಪನ ತಂದೆ, ಆ ಸೀನಪ್ಪನ್ಗೆ ಒಬ್ರು ದಿವಾನ್ರು ಸ್ನೇಹಿತರಾಗಿರ್ತಾರೆ, ರುಕ್ಮಣ್ಣ ಅಂತ. ಈ ರುಕ್ಮಣ್ಣ ಏನ್ ಮಾಡ್ತಾರೆ, ಸೀನಪ್ಪನ ಬಡತನ ತುಂಬ ಜನ ಮಕ್ಕಳೆಲ್ಲ ಇರ್ತಾರಲ್ಲ ನೋಡಿ ಅವ್ರಿಗೆ ಅಯ್ಯೋ ಅನ್ಸ ಹೇಳಿಸಿ ಅವರು ಆ ಸೀನಪ್ಪನ್ನ ಆದೋನಿಗೆ ಕರೆಸ್ಕೋತಾರೆ. ಅಲ್ಲಿ ಕರೆಸ್ಕೊಂಡು ಅವ್ರು ದಿವಾನ್ರಾಗಿರ್ತಾರಲ್ಲ, ಅವ್ರ ಕೈ ಕೆಳಗಡೆ ಇವರು ಗ್ರಾಮ ಲೆಕ್ಕಿಗರು ಅಂತ, ಅಂದ್ರೆ ಅಕೌಂಟೆಂಟ್ಸ್ ಅಂತ, ವಿಲೇಜ್ ಅಕೌಂಟೆಂಟ್ಸ್ ಇರ್ತಾರಲ್ಲ, ಆ ರೀತಿ ಒಂದು ಡ್ಯೂಟಿ ಕೊಡ್ತಾರೆ. 10 ಗ್ರಾಮ ಕೊಟ್ಬಿಟ್ಟು, ಅಂದ್ರೆ 10 ವಿಲೇಜಸ್ ಪುಟ್ ಪುಟ್ಟದು ಕೊಟ್ಬಿಟ್ಟು ಅದನ್ನ ಅಲ್ಲೇನ್ ಮಾಡಬೇಕು, ಟ್ಯಾಕ್ಸ್ ಕಲೆಕ್ಟ್ ಮಾಡ್ಬೇಕು. ಅವರು ಬೇರೆ ಬೇರೆ ಕಡೆ ಊರವರು ಆ ಯಾರ್ಯಾರು ಜನಗಳಿರ್ತಾರೆ ಅವ್ರವ್ರಿಗೆ ಇಷ್ಟಿಷ್ಟು ಟ್ಯಾಕ್ಸ್ ಅಂತ ಫಿಕ್ಸ್ ಆಗಿರುತ್ತೆ ರಾಜನ ಕಡೆಯಿಂದ. ಅಷ್ಟು ಟ್ಯಾಕ್ಸ್ಗಳನ್ನ ಕಲೆಕ್ಟ್ ಮಾಡಿ ಕೊಡೋ ಅಂತ ಜವಾಬ್ದಾರಿನ ಸೀನಪ್ಪಂಗೆ ಕೊಡ್ತಾರೆ. ಅದು ಎಷ್ಟು ಪರ್ಟಿಕ್ಯುಲರ್ ಟ್ಯಾಕ್ಸ್ ಇರುತ್ತೋ ಅಷ್ಟು ಟ್ಯಾಕ್ಸು. ಅದು ಬಿಟ್ಟು ಏನಾದರೂ ಒಂದು ಸ್ವಲ್ಪ ಎಕ್ಸ್ಟ್ರಾ ಇನ್ಕಮ್ ಏನಾದರೂ ಬಂತು ಅಂದರೆ ಅದು ಸೀನಪ್ಪನವರು ಇಟ್ಕೋಬೋದು. ಆ ರೀತಿ ಅವ್ರಿಗೆ ವ್ಯವಸ್ಥೆ ಮಾಡಿಕೊಡ್ತಾರೆ. ಒಂದು ಸ್ವಲ್ಪ ದಿನ ಎಲ್ಲ ಚೆನ್ನಾಗೇ ನಡ್ಕೊಂಡು ಹೋಗುತ್ತಂತೆ. ಆಮೇಲೆ ಆಫ್ಟರ್ 2 ಇಯರ್ಸ್ ಏನಾಗುತ್ತೆ, ಸೀನಪ್ಪ ಅವರು ತೀರ್ಕೋತಾರೆ. ಅಂದರೆ ದಾಸಪ್ಪನ ತಂದೆ, ವಿಜಯದಾಸರ ತಂದೆ ತೀರ್ಕೋತಾರೆ. ಆಗ ದಾಸಪ್ಪ ನೆಕ್ಸ್ಟ್ ಅವರಲ್ವಾ ಅದನ್ನು ರೆಸ್ಪಾನ್ಸಿಬಿಲಿಟಿ ತಗೊಳೋ ಅಂಥದ್ದು. ಅವ್ರು ಮೊದಲೇ ಕೇಳಬೇಕಾ, ಬಡವರು ಅಂದರೆ ಅಯ್ಯೋ ಪಾಪ ಅನ್ನೋರಂತೆ. ಈ ರೀತಿ ಅವ್ರದ್ದು ಮಿಸ್ಯೂಸ್ ಮಾಡ್ಕೊಂಡು ಏನು ಮಾಡ್ತಾರೆ, ಅವ್ರ ವೀಕ್ನೆಸ್ಸನ್ನು ತುಂಬ ಜನ ಬೇಕು ಬೇಕಂತಾದ್ರೂ ಏನೇನೋ ಸುಳ್ಳುಗಳು ಹೇಳೋದು. ನಮ್ಗೆ ಈ ಸರಿ ಬೆಳೆನೇ ಬಂದಿಲ್ಲ, ನಮಗೆ ಟ್ಯಾಕ್ಸ್ ಕಟ್ಟೋಕ್ಕಾಗೋದಿಲ್ಲ, ಅಥವಾ ನಮ್ಮ ಹತ್ರ ದುಡ್ಡೇ ಇಲ್ಲ, ಈ ರೀತಿ ಎಲ್ಲ ಸುಳ್ಳು ಹೇಳಿ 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 ಏನು ಮಾಡಿದ್ರಂತೆ, ತುಂಬ ಯಾಮಾರಿಸ್ಬಿಟ್ರಂತೆ ದಾಸಪ್ಪಂಗೆ.
ಆದರೆ ರಾಜ ಕೇಳ್ತಾನ, ಅವನು ಕೊಡೋಷ್ಟು ಅಮೌಂಟ್ ಕೊಡಲೇಬೇಕಲ್ಲ. ದಾಸಪ್ಪಂಗೆ ಹೆದರಿಕೆ ಆಗಕ್ಕೆ ಶುರುವಾಯ್ತಂತೆ. ಅಯ್ಯೋ, ನಾನು ಎಂಥ ಕೆಲಸ ಮಾಡಿಬಿಟ್ಟೆ, ನನ್ನ ಡ್ಯೂಟಿಯಿಂದ ನಾನು ಚ್ಯುತಿ ಬಂದ್ಬಿಟ್ನೆ, ನಾನು ಸರಿಯಾಗಿ ನನ್ನ ಕೆಲಸ ಮಾಡೋಕ್ಕಾಗ್ತಾ ಇಲ್ವೇ, ಸರಿಯಾಗಿ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ ಅಂದರೆ ಈ ಕೆಲಸ ನಾನು ಹೆಂಗೆ ಮಾಡಲಿ, ಹಾಗಾದರೆ ಬೇಡ ಇನ್ಮೇಲಿಂದ ಅಂತ ಹೇಳ್ಬಿಟ್ಟು ಅವನೇನು ಮಾಡ್ತಾನೆ, ಅಪ್ಪ ತೀರೋಗಿರ್ತಾರಲ್ಲ ಸೀನಪ್ಪನವರು, ಅವ್ರಿಗೆ ಗಯಾ ವಿಷ್ಣುಪಾದ ಅಲ್ಲಿ ಶ್ರಾದ್ದ ಎಲ್ಲ ಮಾಡಿಬಿಟ್ಟು ಬೇಗ ಬಂದ್ಬಿಡ್ತೀನಿ ನಾನು ಅಂತ ಮತ್ತೆ ಸುಳ್ಳು ಹೇಳ್ಬಿಟ್ಟು ಅವ್ರೇನು ಮಾಡ್ತಾರೆ, ಸೀದಾ ಗಯಾಗ್ ಹೊಟ್ಟೋಗ್ತಾರಂತೆ. ಗಯಾಗ್ ಹೋಗಿ ವಿಷ್ಣುಪಾದದಲ್ಲಿ ಶ್ರಾದ್ದ ಏನೋ ಮಾಡ್ತಾರೆ, ಆದರೆ ಮನೆಗೆ ವಾಪಸ್ ಬರೋದಿಲ್ಲ. ಮತ್ತೆ ಅವ್ರೇನ್ ಮಾಡ್ತಾರೆ, ಎರಡನೇ ಸರಿ ಕಾಶಿಗೇನೇ ಹೋಗ್ತಾರಂತೆ. ಕಾಶಿಗೆ ಹೋಗ್ಬಿಟ್ಟು ದಿನ ಅವ್ರದ್ದು ರೊಟೀನ್ ಏನೋ, ಕಾಶಿಲಿ ಗಂಗೆ ಇದ್ದಾಳೆ ಅಲ್ವಾ, ಗಂಗೆ ಸ್ನಾನ ಮಾಡೋದು, ಆಮೇಲೆ ಬಿಂದು ಮಾಧವ, ಕಾಶಿಗೆ ಯಾರಾದರೂ ಹೋದವರಿದ್ರೆ ಬಿಂದು ಮಾಧವನ ದರ್ಶನ ಮಾಡಲೇಬೇಕು. ನಾವೆಲ್ಲ ಯೂಶುವಲ್ ಆಗಿ ಏನ್ ಅನ್ಕೋತೀವಿ, ಕಾಶಿ ಅಂದ್ರೆ ವಿಶ್ವನಾಥ ಅಂತ ಅನ್ಕೋತೀವಿ, ಪ್ರಿಡಾಮಿನೇಟಿಂಗ್ ಡಿಟಿ ಅಂತ. ಆದ್ರೆ ಕಾಶಿ ವೈಷ್ಣವ ಕ್ಷೇತ್ರ, ಅಲ್ಲಿ ಬಿಂದು ಮಾಧವ ಅನ್ನುವಂಥವನು ಭಗವಂತನ ರೂಪ. ಹಾಗಾಗಿ ವಿಜಯದಾಸರು ಅಂದ್ರೆ ಈ ದಾಸಪ್ಪ ಏನ್ ಮಾಡ್ತಿದ್ನಂತೆ, ದಿನಾ ಗಂಗಾ ಸ್ನಾನ ಮಾಡೋದು, ಬಿಂದು ಮಾಧವನ ದರ್ಶನ ಮಾಡೋದು, ಅದಾದ್ಮೇಲೆ ವಿಶ್ವನಾಥನ ದರ್ಶನಕ್ಕೆ ಅವರು ಬರ್ತಾ ಇದ್ರಂತೆ. ಇದು ಅವ್ರದ್ದು ಡೈಲಿ ರೂಟೀನ್. ಅಲ್ಲಿ ಬಾಯಿಂದ ಬಾಯಿಗೆ ಅವ್ರು ಏನ್ ಕೇಳ್ತಾರೆ ಅಂದ್ರೆ, ಮಣಿಕರ್ಣಿಕಾ ಘಾಟ್ ಅಂದ್ರೆ ಕಾಶಿಲಿ ತುಂಬಾ ಘಾಟ್ಗಳಿದೆ, ಅದರಲ್ಲಿ ಮಣಿಕರ್ಣಿಕಾ ಘಾಟ್ ಅಂದ್ರೆ ತುಂಬಾ ಫೇಮಸ್, ಅದು ತುಂಬಾ ಪ್ರಸಿದ್ಧಿ. ಅಲ್ಲಿ ಸಿದ್ಧಿ ಮಾಡಿದ್ರೆ ತುಂಬಾ ಬೇಗ ಸಿದ್ಧಿ ಆಗುತ್ತೆ. ಏನಾದ್ರೂ ಜಪ ಮಾಡ್ತಿರೋ ಅಥವಾ ತಪಸ್ ಮಾಡ್ತಿರೋ ಧ್ಯಾನ ಮಾಡ್ತಿರೋ ಏನ್ ಮಾಡಿದ್ರು ಕೂಡ ತುಂಬಾ ಬೇಗ ಸಿದ್ಧಿ ಆಗತ್ತೆ ಅಂತ ಮಾತು ಕೇಳ್ತಾರಂತೆ. ಅದಕ್ಕೆ ದಾಸಪ್ಪ ಏನ್ ಮಾಡ್ತಾರಂತೆ, ಮಣಿಕರ್ಣಿಕಾ ಘಾಟ್ಗೆ ಹೋಗ್ತಾರೆ. ಆ ಮಣಿಕರ್ಣಿಕಾ ಘಾಟನ್ನ ನೋಡಿ ಅವ್ರಿಗೆ ಎಷ್ಟ್ರ ಮಟ್ಟಿಗೆ ಪ್ರಭಾವ ಬೀರುತ್ತೆ ಅಂತಂದ್ರೆ, ದಾಸಪ್ಪ ಕೊನೆಗೆ ಮಣಿಕರ್ಣಿಕಾ ಘಾಟಲ್ಲೇ ಇರಬೇಕು ಅಂತ ಅನ್ಕೋತಾರಂತೆ, ಅಲ್ಲೇ ವಾಸ ಮಾಡಬೇಕು ಅಂತ. ಹಾಗಾಗಿ ಮಣಿಕರ್ಣಿಕಾ ಘಾಟ್ ತಪ್ಪಲಲ್ಲೇನೆ ದಾಸಪ್ಪ ವಾಸ ಮಾಡೋದಕ್ಕೆ ಶುರು ಮಾಡ್ತಾರೆ. ಏನದು ಹಾಗಾದ್ರೆ ಮಣಿಕರ್ಣಿಕಾ ಘಾಟ್ ಅಂದ್ರೆ ಯಾಕೆ ಇಷ್ಟೊಂದು ಪ್ರಾಮುಖ್ಯತೆ ಅಂತ ಅಂದ್ರೆ, ಪುರಾಣಗಳಲ್ಲಿ ತಿಳಿಸಿರೋ ರೀತಿ ಸಾಕ್ಷಾತ್ ವಿಷ್ಣು ತಪಸ್ವಿಗಳಿಗೆಲ್ಲ ಈ ಜಾಗ ತುಂಬಾ ಉತ್ತಮ. ಇವಾಗ ನೀವು ಕೆಲವೊಂದು ಕಡೆ ಇದನ್ನ ನೋಡಿದ್ರೆ ಶೋಗಳು ಅರ್ಥ ಆಗುತ್ತೆ, ಅವ್ರು ಕುಕ್ ಮಾಡ್ತಾ ಇರ್ತಾರೆ, ಅವರೇ ತಿನ್ಕೊಂಡು ತೋರಿಸ್ತಾ ಇರ್ತಾರೆ ಇಷ್ಟೊಂದು ರುಚಿಯಾಗಿದೆ ಅಂತ. ಅದೇ ತರ ಸಾಕ್ಷಾತ್ ಭಗವಂತ ಯಾರ್ಯಾರೆಲ್ಲ ತಪಸ್ ಮಾಡೋದಕ್ಕೆ ಇಚ್ಛೆ ಇದೆಯೋ ಅವರೆಲ್ಲರಿಗೂ ಈ ಜಾಗ ತುಂಬ ಅತ್ಯಂತ ಪ್ರಶಸ್ತನೀಯವಾಗಿರೋದು, ಅಂದ್ರೆ ಪ್ರಶಸ್ತವಾಗಿರೋದು, it is ತುಂಬಾ ಚೆನ್ನಾಗಿರೋ ಜಾಗ ಅಂತ ತೋರ್ಸೋದಕ್ಕೋಸ್ಕರ ಏನ್ ಮಾಡ್ತಾರೆ, ವಿಷ್ಣುನೇ ಅಲ್ಲಿ ತಪಸ್ ಮಾಡೋದಕ್ಕೆ ಬರ್ತಾರಂತೆ. ಆಗ ಅವ್ರ ಚಕ್ರ ಇರುತ್ತಲ್ಲ, ಸುದರ್ಶನ ಚಕ್ರ, ಆ ಚಕ್ರದಿಂದ ಒಂದು ಹೊಂಡ ತೋಡ್ಕೋತಾರಂತೆ. ತಪಸ್ಸು ಕೂತ್ಕೊಳಕ್ಕೊಂದು ಆಸನ ಬೇಕಲ್ಲ, ಅದಕ್ಕೋಸ್ಕರ.
ಆ ಜಾಗದಲ್ಲಿ ಅವರೇ ಹೋಗಿ ಕೂತ್ಕೋತಾರೆ ವಿಷ್ಣುಗೆ ಆನಂದದ ಉದ್ರೇಕದಿಂದ, ಅಂದ್ರೆ ತುಂಬಾ ಖುಷಿಯಾಗಿ ಏನ್ ಮಾಡ್ತಾರೆ, ಅವ್ರ ಮೈಯಿಂದ ನಮಗಾದ್ರೆ ಸ್ವೆಟ್ ಬರುತ್ತೆ, ವಾಸನೆನೋ ವಾಸನೆ ಅಲ್ವಾ, ಬೆವರು. ಆದ್ರೆ ಭಗವಂತನ ಮೈಯಿಂದ ಆನಂದದ ಬೆವರಿನ ಹನಿಗಳು ತುಂಬಿ ಏನಾಯ್ತಂತೆ, ಅದು ಮಣಿಕರ್ಣಿಕಾ ಘಾಟ್ ಅಂತ. ಆ ಜಾಗನ ಅದಕ್ಕೆ ಮಣಿಕರ್ಣಿಕಾ ಘಾಟ್ ಆಗ ತುಂಬ್ಕೋತು. ಅಲ್ಲಿ ನಮ್ಮ ವಿಶ್ವನಾಥನ್ ಗೊತ್ತಾಗ್ದಂಗಿರುತ್ತಾ, ಭಗವಂತ ಯಾವ ರೂಪ ಬೇಕಾದ್ರೆ ತಗೊಂಬರ್ಲಿ, ತಪಸ್ವಿಯ ತರಾನಾದ್ರೂ ಬರ್ಲಿ, ಹೆಂಗಾದ್ರೂ ಬರ್ಲಿ, ವೈಷ್ಣವನ ಯಥಾಶಂಭು ಅಂದ್ರೆ ವೈಷ್ಣವರಲ್ಲಿ ಉತ್ತಮ ವೈಷ್ಣವ ಅಲ್ವಾ ಶಿವ. ಶಿವಂಗ್ ಗೊತ್ತಾಗೋಯ್ತಂತೆ ವಿಷ್ಣು ಈ ರೀತಿ ಬಂದಿದ್ದಾನೆ ಅಂತ. ಅದಕ್ಕೆ ದಿನಾ ನೋಡಕ್ ಬರ್ತಾ ಇದ್ನಂತೆ ವಿಷ್ಣುನ. ಯಾವಾಗ ಭಗವಂತನ ಮೈಯಿಂದ ಆ ಆನಂದದ ಬೆವರಿನ ಹನಿಗಳೆಲ್ಲ ತುಂಬಿಕೊಂಡ್ಬಿಡ್ತು ಆ ಜಾಗನ, ಶಿವ ಕುಣಿದಾಡ್ಬಿಟ್ರಂತೆ. ಅದಕ್ಕೆ ಅಲ್ವಾ ನಟರಾಜ ನಾವು ನೋಡಿದೀವಲ್ಲ ಪ್ರತಿಮೆಗಳು, ಅವ್ರು ಕುಣಿಯೋದ್ರಲ್ಲಿ ತುಂಬಾ ಫೇಮಸ್, ತಾಂಡವ ನೃತ್ಯ ಮಾಡ್ತಾರೆ ಪ್ರಳಯ ಕಾಲದಲ್ಲಿ, ಸಂಹಾರ ಸಮಯದಲ್ಲಿ ಅಂತ. ಹಾಗಾಗಿ ಅವ್ರು ಕುಣಿಲಿಕ್ಕೆ ಶುರು ಮಾಡಿದಾಗ ಏನಾಯ್ತಂತೆ, ಅವ್ರ ಕರ್ಣ ಅಂದ್ರೆ ಕಿವಿ, ಆ ಕಿವಿಯಿಂದ ಒಂದು ಮಣಿ ಬಿತ್ತಂತೆ ಜಾರ್ಬಿಟ್ಟು ಆ ಹೊಂಡದಲ್ಲಿ. ಅದೇ ತರ ಅದು ಒಂದು ಪುರಾಣದಲ್ಲಿ ಒಂದು ಉಲ್ಲೇಖ ಇದೆ. ಮತ್ತೊಂದು ಕಡೆ ಪುರಾಣದಲ್ಲಿ ಏನು ಉಲ್ಲೇಖ ಇದೆ ಅಂದ್ರೆ, ಕರ್ಣ ಕಿವಿಯಿಂದ ಒಂದು ಮಣಿ, ಆಮೇಲೆ ಕಿರೀಟದಿಂದ ಒಂದು ಮಣಿ ಅಲ್ಲಿ ಬಿತ್ತು ಅಂತ. ಹೀಗೆ ಬೇರೆ ಬೇರೆ ಕಲ್ಪದಲ್ಲಿ ಆಗಿರ್ಬೋದು, ಎಲ್ಲ ಒಂದೇ ಯುಗದಲ್ಲಿ ಆಗಬೇಕು ಅಂತಿಲ್ಲ, ಬೇರೆ ಬೇರೆ ಕಲ್ಪದಲ್ಲಿ ಎರಡೂ ಆಗಿರೋಕ್ ಸಾಧ್ಯತೆ ಇದೆ. ಹಾಗಾಗಿ ಅದಕ್ಕೋಸ್ಕರ ಮಣಿಕರ್ಣಿಕ, ಮಣಿ ಅಂದ್ರೆ ಮುತ್ತು, ಮಣಿಗಳು, ಕರ್ಣ ಅಂದ್ರೆ ಕಿವಿಯಿಂದ ಬಿದ್ದಿರುವಂತ ಮಣಿ, ಮಣಿಕರ್ಣಿಕಾ ಘಾಟ್, ಅದಕ್ಕೋಸ್ಕರ ಅದಕ್ಕೆ ಆ ಹೆಸರು ಬಂತು ಅಂತ. ಸೊ ವಿಜಯದಾಸರು ಏನ್ ಮಾಡ್ತಾರೆ, ಅದೇ ರೀತಿ ಮಣಿಕರ್ಣಿಕಾ ಘಾಟಲ್ಲಿ ವಾಸ ಮಾಡೋದಕ್ಕೆ ಶುರು ಮಾಡ್ತಾರೆ. ಈ ರೀತಿ ಮಣಿಕರ್ಣಿಕಾ ಘಾಟಲ್ಲಿ ಅವರು ಯಾವಾಗ ವಾಸ ಮಾಡೋಕ್ ಶುರು ಮಾಡಿದ್ರು, ಒಂದು ದಿನ ಏನಾಯ್ತಂತೆ, ಅಲ್ಲಿ ಅವ್ರಿಗೆ ಸ್ವಪ್ನ ಬಿತ್ತು. ಆ ಸ್ವಪ್ನದಲ್ಲಿ ಸಾಕ್ಷಾತ್ ಭಗವಂತ ಪುರಂದರದಾಸರ ರೂಪದಲ್ಲಿ ಬಂದಿರ್ತಾರೆ. ಪುರಂದರದಾಸರು ಯಾರು ಅಂತಂದ್ರೆ, ವಿಜಯದಾಸರು ಯಾರಿದಾರಲ್ಲ, ಈಗ ನಾವು ಮಾತಾಡ್ತಾ ಇದೀವಲ್ಲ ನಮ್ಮ ಕಥಾನಾಯಕ ಅಂದ್ರೆ ಹೀರೋ ಯಾರಿದ್ದಾರೆ ಈ ಸ್ಟೋರಿದು, ಅವರ ಹಿಂದಿನ ಜನ್ಮದಲ್ಲಿ ಅವರು ಪುರಂದರದಾಸರ ಮಗ ಆಗಿರ್ತಾರೆ, ಮಧ್ವಪತಿ. ಅದಕ್ಕೂ ಹಿಂದಿನ ಜನ್ಮದಲ್ಲಿ ಅವ್ರೇನಾಗಿರ್ತಾರೆ ಅಂದ್ರೆ, ಪುರಂದರದಾಸರ ಮನೆಯಲ್ಲಿ ಆಕಳು ಅಂದ್ರೆ ಹಸು ಇರುತ್ತಲ್ಲ, ಅದ್ರ ಕರು ಆಗಿರ್ತಾರಂತೆ. ಸೊ ಫಸ್ಟ್ ಜನ್ಮ ಏನಾಗಿರ್ತಾರೆ, ಪುರಂದರದಾಸರ ಮನೆಯಲ್ಲಿ ಇರುವಂತಹ ಆಕಳಿನ ಕರು ಆಗಿರ್ತಾರೆ. ಎರಡನೇ ಜನ್ಮದಲ್ಲಿ ಅವರು ಪುರಂದರದಾಸರ ಮಗ ಮಧ್ವಪತಿಯಾಗಿ ಹುಟ್ಟಿರ್ತಾರೆ. ಸೊ ಹಾಗಾಗಿ ತುಂಬಾ ಅಟ್ಯಾಚ್ಮೆಂಟ್ ಅವ್ರಿಗೆ ಪುರಂದರದಾಸರ ಬಗ್ಗೆ. ಅದಕ್ಕೆ ಸ್ವಪ್ನದಲ್ಲಿ ಸಾಕ್ಷಾತ್ ಭಗವಂತ ಕಾಣಿಸ್ಕೊಂಡಿದ್ದಾನೆ, ಆದ್ರೆ ಅವ್ರಿಗೆ ಅದು ಭಗವಂತ ಪುರಂದರದಾಸರ ರೂಪದಲ್ಲಿ ಬಂದಿರೋದು ಅಂತ ಅವ್ರಿಗೆ ಗೊತ್ತಾಗಿಲ್ಲ. ಅವ್ರೇನ್ ಅನ್ಕೊಂಡ್ರು, ಪುರಂದರದಾಸರೇನೇ ಬಂದಿದ್ದಾರೆ ಅಂತ ಅನ್ಕೊಂಡ್ರು. ಸೊ ಈ ಭಗವಂತ ಏನ್ ಮಾಡ್ತಾನಂತೆ, ಆ ದಾಸಪ್ಪ ಮಲ್ಗಿರ್ತಾನಲ್ಲ ರಾತ್ರಿ ಹೊತ್ತು, ಅವನನ್ನ ಕೈ ಹಿಡ್ಕೊಂಡು ಗಂಗೆದು ಇನ್ನೊಂದು ತೀರಕ್ಕೆ ಕರ್ಕೊಂಡು ಹೋಗ್ತಾರಂತೆ. ಆ ಇನ್ನೊಂದು ತೀರ ಯಾವುದು ಅಂದ್ರೆ ವ್ಯಾಸಕಾಶಿ. ಇವತ್ತಿಗೂ ಕೂಡ ಇದೆ. ಮಣಿಕರ್ಣಿಕಾ ಘಾಟದ ಇನ್ನೊಂದು ತೀರದಲ್ಲಿ ವ್ಯಾಸಕಾಶಿ ಅನ್ನುವಂಥದ್ದನ್ನ ನಾವು ನೋಡ್ಬೋದು. ಈ ವ್ಯಾಸಕಾಶಿಗೆ ಕರ್ಕೊಂಡು ಹೋಗ್ತಾರಂತೆ. ಅಲ್ಲಿ ಒಂದ್ ಕಡೆ ಕೂಡಿಸ್ಕೊಂಡು ಭಗವಂತ ಪುರಂದರದಾಸರ ರೂಪದಲ್ಲಿ ಬಂದಿರ್ತಾರಲ್ಲ, ಅವ್ರು ಹೇಳ್ತಾರಂತೆ, ದಾಸಪ್ಪ ನೀನು ತುಂಬಾ ಅನಾದಿ ಕಾಲದಿಂದ, ಅಂದ್ರೆ ಟೈಮ್ ಇಮ್ಮೆಮೋರಿಯಲ್, ನೀನು ಯಾವತ್ತಿಂದ ಕೂಡ ನನ್ನ ಸೇವೆನೇ ಮಾಡ್ತಾ ಇರೋನು, ನನ್ನ ಭಕ್ತ ನೀನು. ನೀನೀಗೇನ್ ಮಾಡಬೇಕು ಅಂತಂದ್ರೆ, ಯಾರ್ಯಾರು ಸದ್ಭಕ್ತರಿದ್ದಾರೆ, ಒಳ್ಳೊಳ್ಳೆ ಭಕ್ತರಿದ್ದಾರೆ, ಅವ್ರನ್ನ ನೀನೇ ಹುಡ್ಕೊಂಡು ಹೋಗು. ಹುಡ್ಕೊಂಡು ಹೋಗಿ ಅದರಲ್ಲಿ ನನ್ನ ಬಗ್ಗೆ ಅವ್ರಿಗೆಲ್ಲ ನೀನು ಕೃತಿ ರೂಪದಲ್ಲಿ, ಹಾಡಿನ ರೂಪದಲ್ಲಿ, ಗೀತೆ ರೂಪದಲ್ಲಿ ಅವ್ರಿಗೆಲ್ಲ ತತ್ವೋಪದೇಶ ಮಾಡು. ಆಲ್ರೆಡಿ ನನ್ನ ಶಿಷ್ಯನ್ ಕಳಿಸ್ಕೊಟ್ಟಿದ್ದೆ. ಯಾರದು? ಮಧ್ವಾಚಾರ್ಯರು. ಮಧ್ವಾಚಾರ್ಯರು ಬರ್ತಾರಲ್ಲ ವೇದವ್ಯಾಸರ ಶಿಷ್ಯರಾಗಿ, ಎಲ್ಲ ಇದನ್ನೆಲ್ಲ ಎಲ್ಲ ರೀತಿ ವೇದಗಳನ್ನೆಲ್ಲ ಇದು ಮಾಡ್ಬಿಟ್ಟಿರ್ತಾರೆ, ಅರ್ಥಗಳು ಮಾಡಿರ್ತಾರೆ. ಅದನ್ನೆಲ್ಲ ಸರಿಯಾಗಿ ಅರ್ಥ ಮಾಡಿಸ್ಕೊಡೋದಕ್ಕೆ ಅಂತಾನೆ ಭಗವಂತ ಏನ್ ಹೇಳ್ತಾನೆ, ನೀನ್ ಭೂಮಿಗೆ ಹೋಗಿ ಸರಿಯಾಗಿರೋ ತತ್ವಜ್ಞಾನ ಕೊಡು ಎಲ್ಲ ಜನಗಳಿಗೂ ಅಂತ ಹೇಳಿರ್ತಾರಲ್ಲ. ಅದೇ ರೀತಿ ನನ್ನ ಶಿಷ್ಯ ಯಾವ ತತ್ವಜ್ಞಾನ ಕೊಟ್ಟಿದ್ದಾನೆ ಅಂದ್ರೆ ಮಧ್ವಾಚಾರ್ಯರು, ಅದನ್ನ ನೀನು ಕೃತಿಗಳ ರೂಪದಲ್ಲಿ, ಹಾಡಿನ ರೂಪದಲ್ಲಿ ನೀನು ಬರೆದು ಸಜ್ಜನರಿಗೆ ತಿಳಿಸು. ಯಾಕಂದ್ರೆ ಮಧ್ವಾಚಾರ್ಯರೆಲ್ಲ ಗ್ರಂಥ ರೂಪದಲ್ಲಿ ಬರೆದಿದ್ದಲ್ವಾ, ಇವರು ಹಾಡಿನ ರೂಪದಲ್ಲಿ ಬರಿ ಅಂತ ಸಾಕ್ಷಾತ್ ಭಗವಂತ ಆರ್ಡರ್ ಮಾಡ್ತಾನೆ. ಅಷ್ಟು ಆರ್ಡರ್ ಮಾಡಿ ಕೊನೆಗೇನ್ ಹೇಳ್ತಾನೆ, ನಾನು ನಿನಗೆ ಅಂಕಿತವನ್ನ ಕೊಡ್ತೀನಿ. ಅಂದ್ರೆ ಪೆನ್ನೇಮ್, ಯಾವುದೇ ಒಂದು ಪದ ಆಗ್ಲಿ ಹಾಡಾಗ್ಲಿ ಅಂಕಿತ ಇಲ್ದಂಗೆ ಇರಬಾರದು. ಅದಕ್ಕೋಸ್ಕರ ಭಗವಂತನೇ ಸಾಕ್ಷಾತ್ ಪುರಂದರದಾಸರ ರೂಪದಲ್ಲಿ ಬಂದು ಅವ್ರಿಗೆ ಅಂಕಿತವನ್ನ ಪ್ರದಾನ ಮಾಡ್ತಾರೆ. ಏನಂತ ಅಂಕಿತ ಕೊಡ್ತಾರೆ? ವಿಜಯ ವಿಠಲ. ಸೊ ವಿಜಯದಾಸರದು ಯಾವುದೇ ಹಾಡುಗಳನ್ನ ನಾವು ತಗೊಂಡ್ರು ಕೂಡ ಕೊನೆಗೆ ನಮಗೆ ಅಂಕಿತ ಬರುವಂಥದ್ದು ವಿಜಯ ವಿಠಲ ಅಂತ. ಸೊ ಈ ವಿಜಯ ವಿಠಲ ಅನ್ನುವಂಥ ಅಂಕಿತವನ್ನ ಕೊಡ್ತಾರೆ. ಅಷ್ಟು ಕೊಟ್ಟ ಮೇಲೆ ಅವರಿಗೆ ಇನ್ನೂ ಸ್ವಲ್ಪ ಮುಂದುವರೆದು ಶ್ರೀ ವೇದವ್ಯಾಸ ಆಶ್ರಮ ಅಂತ ಅಲ್ಲೇ ಇರುತ್ತೆ. ವೇದವ್ಯಾಸ ಆಶ್ರಮಕ್ಕೆ ಕರ್ಕೊಂಡು ಹೋಗ್ತಾನಂತೆ ಭಗವಂತ. ಅಲ್ಲಿ ಏನ್ ನೋಡ್ತಾರೆ ವಿಜಯದಾಸರು, ಎಲ್ಲಾ ದೇವತೆಗಳಿರ್ತಾರೆ, ದೊಡ್ಡ ದೊಡ್ಡ ತಪಸ್ವಿಗಳಿರ್ತಾರೆ, ಸಾಕ್ಷಾತ್ ವೇದವ್ಯಾಸರೇ ಅಲ್ಲಿ ಕೂತಿರ್ತಾರಂತೆ. ಅಂತ ಜಾಗನ ಅವರು ದರ್ಶನ ಮಾಡ್ತಾರೆ. ಅದನ್ನ ನೋಡಿ ಆಗ ಪುರಂದರದಾಸರ ರೂಪದಲ್ಲಿ ಭಗವಂತ ಬಂದಿದ್ನಲ್ಲ, ಅವನ್ ಹೇಳ್ತಾನಂತೆ, ನೋಡು ಇಲ್ಲಿ ವೇದವ್ಯಾಸರು ವಿರಾಜಮಾನರಾಗಿದ್ದಾರೆ, ವೇದವ್ಯಾಸರಿಗೆ ನೀನು ಹಾಡಿನ ರೂಪದಲ್ಲೇನೆ ನಿನ್ನ ಭಾವನೆಗಳನ್ನ ವ್ಯಕ್ತ ಮಾಡು, ನೀನು ಅವ್ರ ಸ್ತೋತ್ರ ಮಾಡು ಅಂತ ಹೇಳ್ತಾರಂತೆ. ಆಗ ಅವ್ರು ಸ್ತೋತ್ರ ಮಾಡುವಂತ ಫಸ್ಟ್ ಅಂಕಿತ ಸಿಕ್ಕದ ಮೇಲೆ, ವಿಜಯ ವಿಠಲ ಅಂತ ಅಂಕಿತ ಏನ್ ಸಿಕ್ತಲ್ಲ, ಅದು ಸಿಕ್ಕದ ಮೇಲೆ ಫಸ್ಟ್ ರಚನೆ ಮಾಡೋ ಕೃತಿ ಯಾವುದು ಅಂದ್ರೆ ವ್ಯಾಸ ಬದರಿ ನಿವಾಸ. ಈ ಕೃತಿಯನ್ನ ಅವರು ರಚನೆ ಮಾಡ್ತಾರೆ. ಇದನ್ನ ಮಾಡಿ ವ್ಯಾಸರಿಗೆ ಅರ್ಪಣೆ ಮಾಡ್ತಾರೆ, ವೇದವ್ಯಾಸರಿಗೆ ಅರ್ಪಣೆ ಮಾಡ್ತಾರೆ. ವೇದವ್ಯಾಸರಿಗೆ ತುಂಬಾ ಖುಷಿಯಾಗುತ್ತೆ.
ಈ ರೀತಿ ವೇದವ್ಯಾಸರು ಮಾತ್ರ ಅಲ್ಲ, ಅಲ್ಲೆಲ್ಲ ದೇವತೆಗಳು ಎಲ್ಲ ಇರ್ತಾರಲ್ಲ ತಪಸ್ವಿಗಳು, ಅವ್ರಿಗೂ ಕೂಡ ತುಂಬಾ ಖುಷಿ ಆಗುತ್ತಂತೆ, ಎಷ್ಟು ಚೆನ್ನಾಗಿ ರಚನೆ ಮಾಡಿದ್ದಾರೆ ಅಂತ ಹೇಳಿಬಿಟ್ಟು ನೀನು ವಿಜಯದಾಸ ಅಂತ ಪ್ರಸಿದ್ಧಿಯಾಗು ಇನ್ಮೇಲಿಂದ ನೀನು ಪ್ರಪಂಚದಲ್ಲಿ ಅಂತ ಹೇಳ್ತಾರಂತೆ. ಸೊ ಇನ್ಮೇಲಿಂದ ನಾವ್ ಏನ್ ಕರಿತೀವಿ ನಮ್ ದಾಸಪ್ಪನ್ನ? ವಿಜಯದಾಸ ಅಂತ ಕರೆಯೋಣ, ವಿಜಯದಾಸರು. ಸೊ ದಾಸಪ್ಪ ಅನ್ನೋದು ಪೂರ್ವಾಶ್ರಮದ ಹೆಸರು, ಅವ್ರಿಗೆ ಅಂಕಿತ ಸಿಕ್ಕಿದ್ದು ವಿಜಯ ವಿಠಲ. ಆಮೇಲಿಂದ ವೇದವ್ಯಾಸರೇ ಹೇಳೋ ರೀತಿ ಇನ್ಮೇಲಿಂದ ಪ್ರಪಂಚದಲ್ಲಿ ನೀನು ವಿಜಯದಾಸ ಅಂತ ಪ್ರಖ್ಯಾತಿಯಾಗು ಅಂತ ಹೇಳ್ತಾರೆ. ಹಾಗಾಗಿ ಅವ್ರ ಹೆಸರು ಇನ್ಮೇಲಿಂದ ವಿಜಯದಾಸ ಅನ್ನುವಂಥದ್ದು ಆಗತ್ತೆ. ಮಹಿಮೆಗಳನ್ನ, ಭಗವಂತನ ಮಹಿಮೆ ತಿಳಿಸ್ಬೇಕಲ್ಲ, ಅದನ್ನ ನೀನೇನ್ ಮಾಡು, ಗಾನ ರೂಪವಾಗಿ ಅಂದ್ರೆ ಹಾಡಿನ ರೂಪವಾಗಿ ನೀನು ರಚನೆಗಳನ್ನ ಮಾಡು, ಕೃತಿ ರಚನೆ ಮಾಡು, ಅದನ್ನ ಪ್ರಚಾರ ಮಾಡು ಅಂತ ವೇದವ್ಯಾಸರೇನೆ ಸಾಕ್ಷಾತ್ ವಿಜಯದಾಸರಿಗೆ ಆಶೀರ್ವಾದ ಮಾಡ್ತಾರೆ. ಇಷ್ಟಾದ್ಮೇಲೆ ಇದೆಲ್ಲ ಆಗೋದೆಲ್ಲಿ? ಕನಸಲ್ಲಿ. ಕಣ್ಣು ಬಿಡ್ತಾರೆ. ಕಣ್ಣು ಬಿಟ್ಟಾಗ ಅವ್ರಿಗೇನ್ ಕಾಣಿಸ್ಬೇಕು? ರಾತ್ರಿ ಮಲಗಿದ್ದವರು ಮಣಿಕರ್ಣಿಕಾ ಘಾಟಲ್ಲಿ. ಆಗ ಅವ್ರ ಕಣ್ಣಿಗೆ ಏನ್ ಕಾಣುತ್ತೆ ಅಂದ್ರೆ ಪಕ್ಕದಲ್ಲಿ ತಂಬೂರಿ ನೋಡಿದೀರಾ? ದಾಸರೆಲ್ಲ ತಂಬೂರಿ ಹಿಡ್ಕೊಂಡು ಮೀಟ್ತಾ ಇರ್ತಾರಲ್ಲ, ಆ ತಂಬೂರಿ ಕಾಣುತ್ತಂತೆ. ಆಮೇಲೆ ಸಣ್ಣದು ಒಂದ್ ಜೊತೆ ತಾಳ, ಆ ತಾಳ ಹಾಕ್ತೀವಲ್ಲ ನಾವು, ಕರ್ತಾಳ ಅಂತ ಹೇಳ್ತೀವಲ್ಲ, ಆ ತಾಳ ಕಾಣುತ್ತಂತೆ. ಆಮೇಲೆ ಚಿಟಿಕೆ ಕೈಯಲ್ಲಿ ಹಿಂಗೆ ನಾರಾಯಣ ನಾರಾಯಣ ಅಂತ ನಾರದ್ರು ಹಿಡ್ಕೊಂಡಿರೋದು ನೋಡಿರ್ಬೋದು ನೀವೆಲ್ಲ, ಆ ಚಿಟಿಕೆ ಕಾಣುತ್ತೆ. ಆಮೇಲೆ ಕಾಲ್ಗೆ ಗೆಜ್ಜೆ, ದಾಸರನ್ನ ನೋಡಿದ್ರೆ ಕಾಲಿಗೆ ಗೆಜ್ಜೆ ಕಟ್ಕೊಂಡಿರ್ತಾರೆ, ಕೈಯಲ್ಲಿ ಚಿಟಿಕೆ ಇಟ್ಕೊಂಡಿರ್ತಾರೆ, ತಾಳ ಇಟ್ಕೊಂಡಿರ್ತಾರೆ, ತಂಬೂರಿ ಇಟ್ಕೊಂಡಿರ್ತಾರೆ, ಇದೆಲ್ಲ ಅವ್ರಿಗೆ ಕಾಣುತ್ತೆ. ಆಮೇಲೆ ಎಲ್ಲದಕ್ಕಿಂತ ಮೇನ್ ಆಗ್ಬೇಕಾಗಿರೋದು ಗೋಪಾಳ ಬುಟ್ಟಿ. ಅಂದ್ರೆ ಅವ್ರು ಏನ್ ಭಿಕ್ಷೆಗೆ ಹೋಗ್ತಾರೆ, ಆಗ ಆ ಬುಟ್ಟಿಲಿ ಭಿಕ್ಷೆ ಹಾಕಿಸ್ಕೋತಾರೆ ಅವರು, ಅದು ಗೋಪಾಳ ಬುಟ್ಟಿ ಅಂತ ಕರೀತಾರೆ. ಆ ಗೋಪಾಳ ಬುಟ್ಟಿ ಇಷ್ಟೂ ಕೂಡ ದಾಸರಿಗೆ ಮಲಗಿ ಎಚ್ಚರ ಆದಾಗ ಅವ್ರ ಪಕ್ಕದಲ್ಲಿ ಇತ್ತಂತೆ. ಸೊ ಇಷ್ಟು ಅವ್ರಿಗೆ ಕಾಣುತ್ತೆ. ಆಯ್ತಾ? ಇಷ್ಟನ್ ಮಾಡಿದವರು ಆಗ ವಿಜಯದಾಸರಿಗೆ ಗೊತ್ತಾಗತ್ತಂತೆ, ಓ ಸ್ವಪ್ನದಲ್ಲಿ ಪುರಂದರದಾಸರ ರೂಪದಲ್ಲಿ ಬಂದಿದ್ರಲ್ಲ, ಅದು ಪುರಂದರದಾಸರಲ್ಲ, ಸಾಕ್ಷಾತ್ ವೇದವ್ಯಾಸರೇನೆ. ಯಾಕೆ ಪುರಂದರದಾಸರ ರೂಪದಲ್ಲಿ ಬಂದಿದ್ರಂಗಾದ್ರೆ ವೇದವ್ಯಾಸರ ರೂಪದಲ್ಲೇ ಬರ್ಬೋದಾಗಿತ್ತಲ್ಲ ಅಂದ್ರೆ, ವಿಜಯದಾಸರಿಗೆ ತಮ್ಮ ಹಿಂದಿನ ಜನ್ಮದ ತಂದೆ ಯಾರಾಗಿದ್ರಲ್ಲ ಪುರಂದರದಾಸರು, ಅವ್ರ ಮೇಲೆ ತುಂಬಾ ಪ್ರೀತಿ. ಅದಕ್ಕೋಸ್ಕರ ಆ ಪ್ರೀತಿ ಇರೋದ್ರಿಂದ ವಿಜಯದಾಸರಿಗೆ ಪುರಂದರದಾಸರು ಅದೇ ರೂಪದಲ್ಲಿ ದೇವರು ಕಾಣಿಸ್ಕೊಂಡ್ರು. ಎರಡನೇದಾಗಿ ಪುರಂದರದಾಸರು 5 ಲಕ್ಷ ಹಾಡುಗಳನ್ನ, ನಮ್ಗೆ ಇವಾಗ ಅವಲಬ್ಧ ಇರೋದೆಷ್ಟು, ಮ್ಯಾಕ್ಸಿಮಮ್ ಒಂದು 5,000 ಇದ್ರೆ ಹೆಚ್ಚು, 5 ಲಕ್ಷ ಹಾಡುಗಳನ್ನ ರಚನೆ ಮಾಡ್ತೀನಿ ಅಂತ ಭಗವಂತ ಆದೇಶ ಮಾಡಿದ್ದು ಯಾರಿಗೆ? ಪುರಂದರದಾಸರಿಗೆ. ಅದನ್ನ ಮಾಡ್ಬೇಕಿತ್ತವರು. ಆದ್ರೆ 4,75,000, 4,75,000 ಅಷ್ಟು ಹಾಡುಗಳನ್ನ ಅವರು ರಚನೆ ಮಾಡಿದ್ಮೇಲೇನೆ ಭಗವಂತ ಬಂದ್ಬಿಡು ಸಾಕು, ನೀನು ವೈಂಡ್ ಅಪ್ ಮಾಡು ನೀನು ಅವತಾರನ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅವರು ಮತ್ತೆ ಭಗವದ್ಧಾಮಕ್ಕೆ ವಾಪಸ್ ಹೋಗ್ತಾರೆ. ಆದ್ರೆ 25,000 ಹಾಡನ್ನ ಯಾರು ಮಾಡೋರು? ಆಗ್ಲೇನೆ ಆ ಮಧ್ವಪತಿನ ಕರೆದು ಹೇಳಿದ್ರಂತೆ ಪುಟಾಣಿ ಹುಡುಗನ್ನ, ನೋಡಪ್ಪ ನನ್ಗೆ 5 ಲಕ್ಷದ ಟಾರ್ಗೆಟ್ ಇದ್ದಿದ್ದು, ಆದ್ರೆ ಭಗವಂತನ ಇಚ್ಛೆ ಬೇರೆನೇ ಇದೆ, 4,75,000 ಆದ ತಕ್ಷಣನೇ ನೀನು ವಾಪಸ್ ಬಾ ಅಂತ ಕರಿತಾ ಇದ್ದಾನೆ. ಭಗವಂತ ಕರಿಬೇಕಾದ್ರೆ ನಾನು ಬರಲ್ಲ ಅಂತ ಹೇಳಕ್ ಆಗೋದಿಲ್ವಲ್ಲ, ಅದಕ್ಕೇನೆ ನಂದು 25,000 ಹಾಡುಗಳು ಏನಿದೆಯಲ್ಲ ನಾನು ಬಾಕಿ ಬರಿಬೇಕಾಗಿರುವಂಥದ್ದು, ಅದನ್ನ ನೀನು ನಿನ್ನ ಮುಂದಿನ ಜನ್ಮದಲ್ಲಿ ರಚನೆ ಮಾಡಬೇಕು ಅಂತ ಹೇಳ್ತಾರೆ. ಆ 25,000 ಹಾಡುಗಳನ್ನ ರಚನೆ ಮಾಡಕ್ಕೆ ಬಂದಂತಹ ರೂಪನೇ ವಿಜಯದಾಸರ ರೂಪ. ಏನಕ್ಕೆ ಅವ್ರು ಬಂದಿರ್ತಾರೆ? ಅವ್ರ ಜೀವನದ ಮುಖ್ಯ ಉದ್ದೇಶ ಏನು ಅಂತ ಅಂದ್ರೆ ಪುರಂದರದಾಸರದು ಸಂಕಲ್ಪನ ಈಡೇರಿಸ್ಕೊಡೋದಕ್ಕೆ. ಅವ್ರ ಆಸೆ ಏನಿತ್ತಲ್ವಾ, ಮಿಕ್ಕಿರೋ 25,000 ಹಾಡುಗಳನ್ನ ರಚನೆ ಮಾಡಬೇಕು ಅಂತ, ಆ ಹಾಡುಗಳನ್ನ ರಚನೆ ಮಾಡೋದಕ್ಕೆ ಅಂತಾನೆ ವಿಜಯದಾಸರಾಗಿ ಅವ್ರು ಹುಟ್ಟು ಬಂದಿರ್ತಾರೆ. ಹಾಗಾಗಿ ಅವ್ರಿಗೆಲ್ಲ ಗೊತ್ತಾಗೋಗುತ್ತೆ ಇವಾಗ. ಸೊ ಕಂಪ್ಲೀಟ್ಲಿ ಎಲ್ಲ ಸಾಲ್ವ್ ಆಯಿತು ಅಂದ್ರೆ ನನ್ನ ಜನ್ಮ ಏನು, ಉದ್ದೇಶ ಏನು, ನಾನು ಯಾಕಾಗಿ ಬಂದೆ, ಇದೆಲ್ಲ ಅವ್ರಿಗೆ ಅರ್ಥ ಆಗುತ್ತೆ. ಸೊ ಹೀಗೆ ಅರ್ಥ ಆದ್ಮೇಲೆ ಅವ್ರು ಏನ್ ಮಾಡ್ತಾರೆ, ಬಾಬಾಜಿಗಳದು ಅವ್ರಿಗೆ ಲಿಂಕ್ ಸಿಕ್ಕತ್ತೆ. ಹಾಗಾದ್ರೆ ಬಾಬಾಜಿ ರೂಪದಲ್ಲಿ ಯಾರು ಬಂದಿದ್ದು? ಸಾಕ್ಷಾತ್ ಭಗವಂತನೇ ಬಂದು ನನಗೆ ಈ ದಾರಿ ಎಲ್ಲ ತೋರಿಸಿದ್ದು, ಮತ್ತೆ ಮನೆ ಕಳಿಸಿದ್ದು, ಮನೆಯಿಂದ ಬಾಬಾಜಿಗಳು ಮಾಯ ಆಗ್ಬಿಟ್ಟಿದ್ದು, ಆ ಕಟ್ಟೆಯಲ್ಲಿ ಕೂತಿದ್ದವರು, ಇದೆಲ್ಲ ಅವ್ರಿಗೆ ಒಂದೊಂದೇ ಸತ್ಯ ಗೊತ್ತಾಗ್ತಾ ಬರುತ್ತೆ. ಇಷ್ಟೆಲ್ಲ ಗೊತ್ತಾದ ಮೇಲೆ ವಿಜಯದಾಸರು ಏನ್ ಮಾಡ್ತಾರೆ, ಪುರಂದರದಾಸರ ಸ್ತೋತ್ರವನ್ನ ಮಾಡ್ತಾರೆ. ಫಸ್ಟ್ ಮಾಡಿದ್ದು ವೇದವ್ಯಾಸರದು, ವೇದವ್ಯಾಸ ಬದರಿ ನಿವಾಸ ಅಂತ. ಈಗ ಎರಡನೇ ಸ್ತೋತ್ರ ಏನ್ ಮಾಡ್ತಾರೆ ಪುರಂದರದಾಸರ ಮೇಲೆ ಅವ್ರು ಮಾಡುವಂಥದ್ದು, ಗುರು ಪುರಂದರದಾಸರೇ ನಿಮ್ಮ ಚರಣ ಕಮಲವ ನಂಬಿದೆ, ಗರ್ವರಹಿತನ ಮಾಡಿ ಎನ್ನನು ಪೊರೆವ ಭಾರವು ನಿಮ್ಮದೇ ಅಂತ ಅವರು ಸ್ತೋತ್ರ ಮಾಡ್ತಾರೆ. ಪುರಂದರದಾಸರ ಬಗ್ಗೆ ಅವರು ಸ್ತೋತ್ರ ಮಾಡ್ತಾರೆ. ಇದು ಎರಡನೇ ಸ್ತೋತ್ರ ಆಯ್ತಾ, ಗೊತ್ತಾಯ್ತಾ? ಇಷ್ಟು ಸ್ತೋತ್ರ ಮಾಡಿದ್ಮೇಲೆ ಅವ್ರು ಏನ್ ಮಾಡಿದ್ರಂತೆ, ಕೆಲವೊಂದು ದಿನಗಳು ಅವರು ಕಾಶಿಲೇ ಇದ್ರು. ಕಾಶಿಲಿದ್ದಾಗ ಏನಂದ್ರೆ, since he is from North Karnataka, North Karnataka ಅಲ್ವಾ, ರಾಯಚೂರು ಕಡೆಯವರಲ್ವಾ ಅವರು, ಚಿಕ್ಕಲಪರ್ವಿ, ಅವ್ರಿಗೆ ಹಿಂದಿ ಎಲ್ಲ he was well versed. ಅವ್ರೇನ್ ಮಾಡ್ತಾ ಇದ್ರಂತೆ, ವೇದವ್ಯಾಸರು ಆಜ್ಞೆ ಮಾಡಿದ್ರಲ್ಲ, ನೀನು ಎಲ್ಲಾ ಜನಗಳಿಗೂ ಏನ್ ಮಾಡ್ಬೇಕು, ಗಾನ ರೂಪದಲ್ಲಿ ಕೃತಿಗಳನ್ನ ರಚನೆ ಮಾಡಿ ಅವ್ರಿಗೆ ಹೇಳ್ಬೇಕು ನೀನು ಅಂತ. ಅದಕ್ಕೆ ಇವ್ರೇನ್ ಮಾಡ್ತಾ ಇದ್ರಂತೆ, ಗಾನ ಏನೋ ರಚನೆ ಮಾಡ್ತಾ ಇದ್ರು ಕನ್ನಡದಲ್ಲಿ, ಆದ್ರೆ ಅದು ಅವ್ರಿಗೆ ಹೇಗೆ ಅರ್ಥ ಆಗತ್ತೆ, ನಾರ್ತ್ ಅವ್ರಿಗೆ, ಕಾಶಿಯವರೆಲ್ಲ ಉತ್ತರದವರಲ್ವಾ, ಉತ್ತರ ಭಾರತದವರು. ಅದಕ್ಕೋಸ್ಕರ ಅವ್ರು ಏನ್ ಮಾಡ್ತಾ ಇದ್ರಂತೆ, ಪ್ರತಿದಿನ ಅವ್ರು ಗಾನದಲ್ಲಿ ಏನು ರಚನೆ ಮಾಡಿದ್ದಾರೆ ಅದ್ರ ಸಮ್ಮರಿ ಏನು ಅದನ್ನ ಅವರು ಹಿಂದಿಲಿ ಜನಗಳಿಗೆ ಹೇಳ್ತಾ ಇದ್ರಂತೆ ಅಲ್ಲಿ ಬಂದು ಕೂತವ್ರಿಗೆ. ಸೊ ಜನಗಳಿಗೆಲ್ಲ ಒಬ್ರಿಗೊಬ್ರು ಒಬ್ರಿಗೊಬ್ರು ಬಾಯಿಗೆ ಬಾಯಿ ಬಾಯಿಗೆ ಬಾಯಿಗೆ ಪ್ರಚಾರ ಆಗಕ್ ಶುರುವಾಗೋಯ್ತಂತೆ. ಆಗ ಎಲ್ಲಿ ತನಕ ಹೋಯ್ತಂತೆ ಅದು, ರಾಜನ್ ತನಕನೂ ಹೊಟ್ಟೋಯ್ತಂತೆ. ಓ, ಈ ತರ ಸೌತಿಂದ ಒಬ್ರು ದಾಸರು ಬಂದಿದ್ದಾರೆ, ಇವರು ಈ ರೀತಿ ಭಗವಂತನ ಬಗ್ಗೆ ಲೆಕ್ಚರ್ ಕೊಡ್ತಾ ಇದ್ದಾರೆ ಹಿಂದಿಲಿ ಅಂತ ಗೊತ್ತಾಗಿ ಒಂದಿನ ಒಂದು ಪಲ್ಲಕ್ಕಿ, ಮೇನೆ ಅಂತ ಹೇಳ್ತಾರೆ, ಮೇನೆ ಪಲ್ಲಕ್ಕಿ, ಅದನ್ನ ಕಳ್ಸ್ಕೊಡ್ತಾರಂತೆ ವಿಜಯದಾಸರ ಹತ್ರ. ನೀವಿಲ್ಲಿ ಕೂತ್ಕೊಳ್ಬೇಕು, ಕೂತ್ಕೊಂಡ್ಬಿಟ್ಟು ಬನ್ನಿ, ಕರಿತಾ ಇದ್ದಾರೆ ರಾಜರ ಆಸ್ಥಾನಕ್ಕೆ ಅಂತ. ವಿಜಯದಾಸರು ಕೂತ್ಕೋತಾರೆ, ರಾಜನ ಆಸ್ಥಾನಕ್ಕೆ ಹೋಗ್ತಾರೆ. ಆಮೇಲೆ ಡೇ 1 ಏನೇನೆಲ್ಲ ಆಯ್ತಲ್ಲ ಅವ್ರ ಚೈಲ್ಡ್ಹುಡ್ ಇಂದ ಎಲ್ಲ ಅದ್ರ ಸ್ಟೋರಿಗಳು ಬಾಲ್ಯದಿಂದ ಅದೆಲ್ಲವನ್ನು ಕೂಡ ವಿಜಯದಾಸರು ಏನ್ ಮಾಡ್ತಾರೆ, ರಾಜರಿಗೆ ಹೇಳ್ತಾರಂತೆ.
ರಾಜ ಬೇಕಾದಷ್ಟು ಅವ್ರಿಗೆ ಬಹುಮಾನಗಳನ್ನ ಕೊಡ್ತಾನೆ, ಮುತ್ತು ರತ್ನ ವೈಡೂರ್ಯಗಳನ್ನ ಕೊಡ್ತಾನೆ, ಆಮೇಲೆ ಪಲ್ಲಕ್ಕಿನೂ ನೀವೆಲ್ಲ ಕಡೆ ತಗೊಂಡು ಹೋಗಿ ಉಪಯೋಗಿಸೋದಕ್ಕೆ ಅಂತ ಹೇಳ್ತಾರೆ. ಆದ್ರೆ ವಿಜಯದಾಸರು ಹೇಳ್ತಾರಂತೆ, ಈ ಪಲ್ಲಕ್ಕಿ ಮಾತ್ರ ನಿಮ್ಮ ಹತ್ರನೇ ಇರಲಿ, ಇದನ್ನ ಮುಂದೆ ಯಾರಿಗೆ ಕೊಡಬೇಕು ಅಂತ ನಾನು ಹೇಳಿ ಕಳಿಸ್ತೀನಿ, ಅವ್ರಿಗೆ ಕೊಡಿ ನೀವು ಅಂತ ಹೇಳ್ಬಿಟ್ಟು ವಿಜಯದಾಸರು ಎಕ್ಸೆಪ್ಟ್ ಪಲ್ಲಕ್ಕಿ ಮಿಕ್ಕಿದ್ದನ್ನೆಲ್ಲ ಆಕ್ಸೆಪ್ಟ್ ಮಾಡ್ಕೊಂಡು ಅವ್ರು ಬರ್ತಾರೆ. ಇದೇ ರೀತಿ ಬರ್ಬೇಕಾದ್ರೆ ಅವ್ರಿಗೆ ಅನ್ಕೋತಾರಂತೆ, ಇನ್ನು ನಾನು ಊರಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ವಾಪಸ್ ಚಿಕ್ಕಲಪರವಿಗೆ ಹೋಗ್ಬೇಕು ಅಂತ ಅವ್ರು ಡಿಸೈಡ್ ಮಾಡ್ತಾರೆ. ಡಿಸೈಡ್ ಮಾಡಿಬಿಟ್ಟು ಊರಿನ ದಾರಿಗೆ ಬರ್ತಾರೆ ಅವರು ಕಾಶಿಯಿಂದ. ಸೊ ಆದರೆ ಅವರು ಆನ್ the way ಬರಬೇಕಾದ್ರೆ ಏನಾಗುತ್ತೆ, ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಎಲ್ಲ ರಾಜರುಗಳಿಗೂ ಸ್ಪ್ರೆಡ್ ಆಗ್ಬಿಡುತ್ತಂತೆ ನ್ಯೂಸು, ರಾಜರುಗಳಿಗೆ, ದಿವಾನ್ರುಗಳಿಗೆ. ಅಂದ್ರೆ ಈ ರೀತಿ ಒಬ್ರು ಸಿದ್ಧಿಪುರುಷ ಸಾಕ್ಷಾತ್ ವೇದವ್ಯಾಸರನ್ನ ಸಾಕ್ಷಾತ್ಕರಿಸ್ಕೊಂಡವರು, ಅವ್ರ ಜೊತೆ ಮಾತಾಡ್ದವರು ಅಂತೆಲ್ಲ ಗೊತ್ತಾಗ ಏನಾಗುತ್ತಂತೆ, ಅವ್ರಿನ್ನ ಊರಿಗೆ ಎಂಟ್ರಿನೇ ಕೊಟ್ಟಿಲ್ಲ, ಅಷ್ಟ್ರ ಒಳಗಡೆನೆ ಅವ್ರಿಗೆಲ್ಲಾನು ರೆಡಿ ಮಾಡ್ಬಿಟ್ಟಿರ್ತಾರಂತೆ ಅವ್ರ ಸ್ವಾಗತಕ್ಕೆ. ಅವ್ರು ಎಲ್ಲೆಲ್ಲ ಹೋಗ್ತಾರೋ ಎಲ್ಲ ಕಡೆ ಅವ್ರಿಗೆ ಫುಲ್ಲು ಸ್ವಾಗತನೋ ಸ್ವಾಗತ, ಚೆನ್ನಾಗಿ ಅವ್ರಿಗೆ ಕಾಣಿಕೆಗಳನ್ನೆಲ್ಲ ಕೊಡ್ತಾ ಇರ್ತಾರಂತೆ. ಇವ್ರೇನ್ ಮಾಡ್ತಾರೆ, ಎಲ್ಲಾನು ಅಲ್ಲೇ ಬಿಟ್ಬಿಟ್ಟು ದಾನ ಮಾಡ್ಬಿಟ್ಟು ಬರ್ತಾ ಇರ್ತಾರೆ. ಆದ್ರೆ ರಾಜ ಏನ್ ಮಾಡ್ತಾನೆ, ಅವ್ರು ದಾನ ಮಾಡಿದ್ರು ಕೂಡ ಇನ್ನೂ ಒಂದಷ್ಟು ಸಾಮಾನುಗಳಂತೆ, ವಸ್ತ್ರಗಳಂತೆ, ಆಮೇಲೆ ಊಟ, ಅಕ್ಕಿ ಬೇಳೆ ಅದೆಲ್ಲ ಬೇಕಲ್ಲ ಅದು, ವಜ್ರ ವೈಡೂರ್ಯಗಳು, ಇದನ್ನೆಲ್ಲ ಅವ್ರೇನ್ ಮಾಡ್ತಾ ಇದ್ರಂತೆ, ಅವ್ರ ಜನಗಳ ಜೊತೆನೆ ಕಳಿಸ್ಕೊಟ್ಬಿಡ್ತಾ ಇದ್ರಂತೆ ಇವ್ರನ್ನ ಫಾಲೋ ಮಾಡೋದಕ್ಕೆ. ಹಾಗಾಗಿ ಹಿಂದಿನ ಊರಿನ ರಾಜನ್ ಜನಗಳು ಇವ್ರನ್ನ ಆಲ್ರೆಡಿ ಫಾಲೋ ಮಾಡ್ಕೊಂಬಂದ್ ನೆಕ್ಸ್ಟ್ ಊರು, ಆ ನೆಕ್ಸ್ಟ್ ಊರಲ್ಲಿ ಮತ್ತೊಂದಷ್ಟು ಕಲೆಕ್ಷನ್ನು, ಅಲ್ಲಿಂದ ಜನ ಮತ್ತೆ ಫಾಲೋ ಮಾಡ್ಕೊಂಡು ಮತ್ತೆ ನೆಕ್ಸ್ಟ್ ಊರು, ಈ ರೀತಿ ಅವ್ರು ಎಲ್ಲಿ ಹೋದ್ರೂ ಕೂಡ ಸಿಕ್ಕಾಪಟ್ಟೆ ಅವ್ರಿಗೆ ತುಂಬಾ ಚೆನ್ನಾಗಿ ಅವ್ರಿಗೆ ಗೌರವ ಕೊಡ್ತಾ ಇದ್ರಂತೆ ಎಲ್ಲ ರಾಜರು, ಆ ಊರಿನ ದಿವಾನ್ರು, ಮತ್ತೊಬ್ರು ಇನ್ನೊಬ್ರು ಎಲ್ಲ. ಈ ರೀತಿ ಫೈನಲ್ ಆಗಿ ಅವ್ರೆಲ್ಲಿಗೆ ಬರ್ತಾರೆ, ಆದೋನಿಗೆ ಬರ್ತಾರೆ. ಆ ರುಕ್ಮಣ್ಣ ಇದ್ನಲ್ಲ ದಿವಾನ, ಅವನು ಯಾರೋ ಒಬ್ರು ದಾಸರು ಬರ್ತಾ ಇದ್ದಾರೆ ಅಂತ ಅವ್ರಿಗೂ ನ್ಯೂಸ್ ಗೊತ್ತಾಗುತ್ತೆ. ಅವರು ಅವರನ್ನ welcome ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ತಾರೆ. ಆದ್ರೆ ದಾಸರು ಏನ್ ಮಾಡ್ತಾರೆ, ಅವ್ರದೆಲ್ಲ ಆಕ್ಸೆಪ್ಟ್ ಮಾಡಿದ್ಮೇಲೆ ಅವ್ರು ಹೇಳ್ತಾರಂತೆ, ನಾನು ಋಣ ಇದೆಯಪ್ಪ, ಇದನ್ನ ತೀರಿಸ್ಬೇಕು, ಹೇಗೆ ತೀರಿಸೋದು ಹೇಳು. ಋಣ ಅಂದ್ರೆ ಆಬ್ಲಿಗೇಷನ್ ಆಯ್ತಾ. ಇವ್ರು ಕೇಳ್ತಾರಂತೆ, ಏನ್ ಋಣ ನಿಮ್ದು, ಯಾವ ಋಣ, ಏನ್ ಮಾತಾಡ್ತಾ ಇದ್ದೀರಾ ನೀವು ಅಂತ. ಅವ್ರಿಗೆ ಗೊತ್ತಿಲ್ಲ ಅದು ದಾಸಪ್ಪ ಅಂತ. ಅದಕ್ಕೆ ಅವ್ರು ಹೇಳ್ತಾರಂತೆ, ಅಪ್ಪ ದಾಸಪ್ಪ ಆಗಿ ಇಲ್ಲಿ ಕೆಲಸ ಮಾಡ್ತಾ ಇದ್ನಲ್ಲ, ಒಂದಷ್ಟು ವರ್ಷಗಳು ಕೆಲಸ ಮಾಡಿದ್ನಲ್ಲ ಟ್ಯಾಕ್ಸ್ ಕಲೆಕ್ಟರ್ ಆಗಿ, ಆಗ ಎಷ್ಟೋ ಸರಿ ನಾನೇನು ಮಾಡಿದ್ದೀನಿ, ಸರಿಯಾಗಿ ಟ್ಯಾಕ್ಸನ್ನು ಕಲೆಕ್ಟ್ ಮಾಡೋಕ್ಕಾಗಿಲ್ಲ ನನ್ನ ಕೈಯಲ್ಲಿ. ಆಮೇಲೆ ಆ ದುಡ್ಡನ್ನ, ಸರಿಯಾಗಿರೋ ದುಡ್ಡನ್ನ, ಅಮೌಂಟನ್ನ ನಾನು ಮತ್ತೆ ರಾಜನ್ಗೆ ಕಟ್ಟಕ್ಕಾಗ್ಲಿಲ್ಲ, ಇದೆಲ್ಲ ನನ್ನ ಹತ್ರ ಫಾಲ್ಟ್ಗಳಿತ್ತು. ಹಾಗಾಗಿ ಇವಾಗ ನನಗೆ ಲೆಕ್ಕ ಹೇಳಿ ಎಷ್ಟು ಕಟ್ಟಬೇಕು, ನಾನು ಏನು ಮಾಡಬೇಕು ಅಂತ. ಅದ್ರ ಪ್ರಕಾರವಾಗಿ ನಾನೇನು ಮಾಡ್ತೀನಿ, ಎಲ್ಲಾನು ಲೆಕ್ಕ ಚುಕ್ತಾ ಮಾಡಿಬಿಡ್ತೀನಿ. ಯಾಕಂದರೆ ಇವಾಗ ತುಂಬ ದುಡ್ಡು ಬಂದಿದೆಯಲ್ಲ, ಎಲ್ಲ ರಾಜರೆಲ್ಲ ಕೊಡ್ತಾ ಇದ್ದಾರಲ್ಲ, ಆ ರೀತಿ ಮಾಡ್ತೀನಿ ಅಂತ ಹೇಳ್ತಾರಂತೆ. ಆದರೆ ಆ ರುಕ್ಮಣ್ಣ ಹೇಳ್ತಾನಂತೆ, ಏ ಬೇಡ, ನೀವು ಯಾಕೆ ಇದನ್ನೆಲ್ಲ ಇನ್ನ ಯಾವ ಋಣ ಅದು ಇದು ಅಂತ ಮಾತಾಡ್ತಾ ಇದ್ದೀರಾ, ನೀವಿವಾಗ ಭಗವಂತನ್ನೇ ಸಾಕ್ಷಾತ್ಕಾರ ಮಾಡ್ಕೊಂಡ್ರು ಅಂತವ್ರು ನೀವು, ನಿಮಗಿನ್ಯಾವ ಋಣ ಬಂತು ಅಂತ ಕೇಳಿಬಿಟ್ಟು ಬೇಡ ಬೇಡ ಅಂತ ಹೇಳ್ತಾರಂತೆ. ಆದರೂ ಅವ್ರೇನು ಮಾಡ್ತಾರೆ, ಆ ಋಣ ಇಲ್ಲಪ್ಪ ತಪ್ಪಿಸ್ಕೊಳಂಗಿಲ್ಲ, ಆ ಋಣನ ದಯವಿಟ್ಟು ಹೇಳಿ ಎಷ್ಟು ಕೊಡಬೇಕು ಅಂತ ಕೇಳಿದ್ಮೇಲೆ ಋಣದ ಬಗ್ಗೆನೇ ಅವ್ರು ಏನು ಮಾಡ್ತಾರೆ, ಒಂದು ಸುಳಾದಿಯನ್ನ ರಚನೆ ಮಾಡ್ತಾರೆ. ಅಂದರೆ ಋಣ ಅನ್ನೋದನ್ನ ನಾವು ಇಟ್ಕೋಬಾರ್ದು ಅನ್ನುವಂಥದ್ದನ್ನ ಅವರು ನೀಟಾಗಿ ಇದು ಮಾಡ್ತಾರೆ. ಆದೋನಿಗೆ ಬರೋಕ್ಕಿಂತ ಮುಂಚೆ ಫಸ್ಟು ಅವರು ಪುಣ್ಯಕ್ಷೇತ್ರ ದರ್ಶನ ಮಾಡಿದ್ದು ಅಂದರೆ ತಿರುಪತಿ. ಫಸ್ಟು ಅವರು ತಿರುಮಲ ಭಗವಂತನ ದರ್ಶನಕ್ಕೆ ಹೋಗ್ತಾರೆ. ಆ ದರ್ಶನ ಮಾಡಬೇಕಾದ್ರೂ ಕೂಡ ವೆಂಕಟೇಶನ ಯಾತ್ರೆ ಅದು ಯಾವ ರೀತಿ ವರ್ಣನೆ ಮಾಡ್ಲಪ್ಪ ನಾನು, ವೆಂಕಟೇಶನ ಯಾತ್ರೆ ಎಂಥ ವರ್ಣಿಸಲು ಅಂತ ಹೇಳಿಬಿಟ್ಟು ಕೃತಿ ರಚನೆ ಮಾಡಿಕೊಂಡು ಅವ್ರು ಹೋದ ಕಡೆ ಎಲ್ಲ ಇಷ್ಟೇನೆ, ದಿನಕ್ಕೆ 10 ಕೃತಿ ರಚನೆ ಮಾಡ್ತಾ ಇದ್ರಂತೆ ಅವರು, 10 ಸಾಂಗ್ಸ್ ದಿನಕ್ಕೆ ವಿಜಯದಾಸರು ಆಗಿದ್ದಾಗ ಅವರು ರಚನೆ ಮಾಡ್ತಾ ಇದ್ದಿದ್ದು. ಈ ರೀತಿ ವೆಂಕಟೇಶ್ವರನ ದರ್ಶನ ಮಾಡ್ಕೊಂಡು ಆಮೇಲೆ ಅವರು ಆದೋನಿಗೆ ಬರ್ತಾರೆ. ಸೊ ಹೀಗೆ ಅಲ್ಲಿ ಆದೋನಿಗೇನೋ ಬರ್ತಾರೆ, ಆದರೆ ಚೀಕಲ ಪರ್ವಿಲಿ ಇದ್ರಲ್ಲ ಅವ್ರ ರಿಲೇಟಿವ್ಸು, ಅಪ್ಪ ಅಂತೂ ಹೋಗಿದ್ರು, ಅಮ್ಮ ಇದ್ರು, ಆಮೇಲೆ ಹೆಂಡತಿ ಇದ್ರು, 2 ತಮ್ಮಂದ್ರಿದ್ರು. ಅವ್ರಿಗೆಲ್ಲ ಹಾಗಾದ್ರೆ ನ್ಯೂಸ್ ಗೊತ್ತಾಯ್ತಾ, ಈ ಥರ ಬಂದಿದ್ದಾರೆ, ವಿಜಯದಾಸರಾಗಿ ಬಂದ್ಬಿಟ್ಟಿದ್ದಾರೆ, ದಾಸಪ್ಪ ಆಗಿ ಹೋಗಿದ್ದವನು ಅನ್ನುವಂಥದ್ದು. ಏನಾಯ್ತು ಹಾಗಾದ್ರೆ ಅವ್ರ ಕತೆ? Did they identified him, ಅಥವಾ ಇವ್ರು ಅವ್ರನ್ನ ಮತ್ತೆ ಭೇಟಿ ಮಾಡಿದ್ರ ಅನ್ನುವಂಥದ್ದನ್ನ ನಾಳೆ ನೋಡೋಣ, ಆಯ್ತಾ? ಶ್ರೀಕೃಷ್ಣ ಅರ್ಪಣ ಮಸ್ತು.